Audio Jungle.
ನಮ್ಮ ನಗರದ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಭಗಿನಿಯರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು, ನಿಮಗೆ ಗೊತ್ತಿದೆ, ಸತತವಾಗಿ 28 ವರ್ಷಗಳ ಕಾಲ 7 ಬಾರಿ ಸಂಸದರಾಗಿ ಈ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕೆ ಮುನಿಯಪ್ಪನವರ ಕೊಡುಗೆ ಏನು, ಇದೆಲ್ಲ ನೀವೆಲ್ಲ ಮಾಧ್ಯಮಗಳಲ್ಲಿ ಎಲ್ಲರೂ ಮನೆ ಮನೆಯಲ್ಲಿ ಮಾತಾಡ್ತಾನೆ ಮಗನು. ನಾನು ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ. ಏನಕ್ಕೋಸ್ಕರ ಕೇಸ್ಗಳು ಹಾಕ್ಸ್ಕೊಂಡಿದ್ದೀನಿ? ನಮ್ಮ ಜನ ನನ್ ಓಟ್ ಹಾಕಿ ಗೆಲ್ಲಿಸಿದಾಗ ಅಲ್ಲಿ ರಸ್ತೆ ಮಾಡಬೇಕು, ರಸ್ತೆ ಅಗಲೀಕರಣ ಮಾಡಬೇಕು, ಅಂಡರ್ ಪಾಸ್ ಮಾಡಬೇಕು, ಫ್ಲೈಓವರ್ ಮಾಡಬೇಕು, ರೈಲಿಗೆ ಸಿಗಬೇಕು ಅಂತ ಹೇಳಿದಾಗ ಆ ಜನಗಳ ಪರವಾಗಿ ನಿಂತು ಹೋರಾಟ ಮಾಡಿ ಕೇಸ್ಗಳು ಹಾಕ್ಸ್ಕೊಂಡು ಆ ಕೆಲಸ ಪೂರ್ಣ ಮಾಡಿಸಿದ್ದೀನಿ. ನೀವ್ ಯಾವ ಕೆಲಸ ಮಾಡಿದ್ದೀರಿ? ಏನ್ ಕೆಲಸ ಹಾಕ್ಸ್ಕೊಂಡಿದ್ದೀರಿ ನೀವು? ಬಂಧುಗಳೇ, ಈ ಕೋಲಾರ ಜಿಲ್ಲೆಯಲ್ಲಿ ಯಾವತ್ತಾಗ್ಲಿ 28 ವರ್ಷಕ್ಕಿಂತ 91 ವರ್ಷದಲ್ಲಿ ಓಟ್ ಹಾಕಿ ಗೆಲ್ಸಿದ್ರು, ಅವತ್ತೇ ಈ ಕೋಲಾರ ಜಿಲ್ಲೆಗೆ ಬರಗಾಲ ಅನ್ನೋದು ಆವರಿಸ್ಕೊಂತು. ಇವಾಗ ನೋಡಿದಿರಿ, ನಾವು ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ದಂಗೆ ಮೋಡ ಎಲ್ಲ ನಮ್ಗೆ ನೆರಳಾಗಿ ಬಂದು ನಾವಿದ್ದೀರಿ, ನಿಮ್ಗೆ ಆಸರೆ ಆಗಿರ್ತೀರಿ, ನಮ್ಮ ಮನೆ ಮಗನ್ ನೀನು, ನಿಮ್ ಜೊತೆಯಲ್ಲಿ ನಾವಲ್ಲಿ ಭೀಮನಪ್ಪನವರು ಇರ್ಬೋದು, ಶಿಡ್ಲಘಟ್ಟವರು ರಮೇಶ್ ಕುಮಾರ್ ಅಣ್ಣವ್ರು ಇರ್ಬೋದು, ಕೊತ್ತೂರು ಮಂಜಣ್ಣವ್ರು ಇರ್ಬೋದು, ಮಾಲೂರು ಮಂಜುನಾಥ್ ಗೌಡ್ರು ಇರ್ಬೋದು, ಎಲ್ಲ ನಾವು ಸುಧಾಕರ್ ಅಣ್ಣವ್ರು ಇರ್ಬೋದು, ಎಲ್ಲ ನಾವು ನಿಮ್ ಜೊತೆಯಲ್ಲಿದ್ದೀರಿ. ನಮ್ಮೆಲ್ಲರ ಒಂದೇ ಒಂದು ಉದ್ದೇಶ, ಈ ಕೋಲಾರ ಜಿಲ್ಲೆಯಲ್ಲಿ ಯಾರ್ಯಾರನ್ನ ಬಳಸ್ಕೊಂಡು ನೀವು MP ಆದ್ರು ಎಲ್ಲಾರನ್ನು ತುಳಿಯೋಕ್ ಪ್ರಯತ್ನ ಪಟ್ಟಿದ್ದೀರಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕಂದ್ರೆ, ಕೋಲಾರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗ್ಬೇಕಂದ್ರೆ ನರೇಂದ್ರ ಮೋದಿ ಅವರಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಸಂಸದರಾಗ್ಬೇಕು. ಅದಕ್ಕೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ ಹೇಳಿ ಪಕ್ಷಾತೀತವಾಗಿ ಬಂದು ಇವತ್ತು ಬೆಂಬಲ ಸೂಚಿಸ್ತಾ ಇದ್ದಾರೆ. ಬಂಧುಗಳೇ, ಈತನ ಹೆಸರು ಹೇಳಿದ್ರೆ ಓಟ್ ಹಾಕಲ್ಲ, ಈತನ ಪರವಾಗಿ ಓಟ್ ಕೇಳಕ್ಕೂ ನಮ್ ಮಾನ ಮರ್ಯಾದಿಲ್ಲ, ದಯವಿಟ್ಟು ಬೇರೆಯವ್ರು ಕೊಡ್ರಿ ಅಂತ ಕೇಳಿದ್ರು. ಆದ್ರೂ ಮಾನ್ಯ ಮತದಾರರು ಬಿಜೆಪಿಯ ಗುರುತು ಕಮಲ. ಈ ಸಾರಿ ಕೋಲಾರದಲ್ಲಿ ಎಲ್ಲರ ಮತ ದೇಶಕ್ಕೆ ಹಿತ. ನಿಮ್ಮೆಲ್ಲರ ಸಹಕಾರ ಕೊಟ್ಟು ಈ ಸಾರಿ ಲೋಕಸಭಾ ಕ್ಷೇತ್ರಕ್ಕೆ ಮೋದಿ.
ಜನತಾ ಪಾರ್ಟಿಯ ಅಭ್ಯರ್ಥಿಗಳಾದ ಎಸ್ ಮುನಿಸ್ವಾಮಿ ಅವರಿಗೆ ನಿಮ್ಮೆಲ್ಲರ ಬೆಂಬಲ. ಈತನಿಗೆ ಯಾಕೆ ಅಷ್ಟೊಂದು ದ್ವೇಷ? ಯಾಕೆ 7 ಸಲ ಓಟ್ ಹಾಕಿದ್ರ? 28 ವರ್ಷ ಸಂಸದರಾಗಿ ಮಾಡಿದ್ದಕ್ಕ, 10 ವರ್ಷ ಮಿನಿಸ್ಟರ್ ಆಗಿ ಮಾಡಿದ್ದಕ್ಕ ಇದು ದ್ವೇಷ? ಬಂಧುಗಳು, ಈಗ ಬರ್ತಾ ಇದ್ದಾರೆ ನಿಮ್ಮ ಹತ್ರ. ಅವ್ರ ಜೊತೆಲಿ ಕಾಂಗ್ರೆಸ್ ಆಗ್ಲಿ, ಜೆಡಿಎಸ್ ಆಗ್ಲಿ, ಯಾವುದೇ ಮುಖಂಡರಿಲ್ಲ. ಪ್ರತಿಯೊಬ್ಬರು ಮನೆಗಳಲ್ಲಿ ಹೋಗಿ ಕಾಲು ಕೈ ಹಿಡಿತಾವ್ರೆ. ಇದೇ 91 ಇಸ್ವಿಯಲ್ಲಿ ಅವ್ರು ಮಾಡಿದ್ದು. ಯಾರ್ಯಾರು ಸುಧಾಕರ್ ರೆಡ್ಡಿ ಅಣ್ಣವರು, ತಂದೆಯವರು ಇರ್ಬೋದು, ಚೌಡರೆಡ್ಡಿ ಅಣ್ಣವರು, ಶ್ರೀನಿವಾಸ್ ಗೌಡ್ರು, ವಿ ಮುನಿಯಪ್ಪನವರು, ರಮೇಶ್ ಕುಮಾರ್ ಅಣ್ಣವರು, ಇವರೆಲ್ಲ ಸೇರಿ ಅವ್ರನ್ನ 91 ಇಸ್ವಿಯಲ್ಲಿ ಸಂಸದರಾಗಿ ಮಾಡಿದ್ರು. ಯಾವ ಮೆಟ್ಲಿಂದ ಹತ್ಕೊಂಡು ಹೋಗಿ ಅವ್ರು ಸಂಸದರಾದ್ರು, ಅವ್ರನ್ನೆಲ್ಲ ತುಳಿಯಕ್ಕೆ ಪ್ರಯತ್ನ ಪಟ್ರು, ಎಲ್ಲಾರು ತುಳಿದ್ರು. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆ ಎಲ್ಲ ಜನತೆನೂ ತುಳಿದ್ರು, ಬಡವ್ರನ್ನು ತುಳಿದ್ರು. ಬಂಧುಗಳೇ, ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆ ಡಿಸ್ಟಿಕ್ ಹೆಡ್ ಕ್ವಾರ್ಟರ್ ನೋಡಿದ್ರೆ ನಮ್ಮ ಹಳ್ಳಿಕ್ಕಿನ್ನ ಕಡೆ. ಅದಕ್ಕೋಸ್ಕರ ಬಂಧುಗಳು, ನೀವೆಲ್ಲ ಯೋಚನೆ ಮಾಡಬೇಕು. ಈಗೇನು ಬರುವಂತ 18ನೇ ತಾರೀಕು ಚುನಾವಣೆಯಲ್ಲಿ ಕಮಲದ ಗುರುತಿಗೆ ಓಟ್ ಹಾಕ್ಬೇಕು. ನಮ್ಮ ನರೇಂದ್ರ ಮೋದಿ ಸಾಹೇಬರು ಏನು ದೇಶದಲ್ಲಿ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಮಹಿಳೆಯರ ಪರವಾಗಿ, ಯುವಕರ ಪರವಾಗಿ, ನಮ್ಮ ಮತ್ತೆ ನಮ್ಮ ಪ್ರಧಾನಮಂತ್ರಿಯವರು ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿ ಆಗ್ಬೇಕು. ಈ ಕೋಲಾರ ಜಿಲ್ಲೆಯ ಜನತೆಯ, ಈ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಯ ಆಶೀರ್ವಾದ ಇರಬೇಕು, ಅದರಲ್ಲೂ ಪಾಲಿರ್ಬೇಕು. ಯಾವ ರೀತಿ ಅಂದ್ರೆ, ನೀವೆಲ್ಲ ಹೆಚ್ಚಿನ ಬಹುಮತದಿಂದ ನಿಮ್ಮ ಮನೆ ಮಗನಾದಂತ ನಾನು ಎಲ್ಲ ಇಟಾಲಿಯಿಂದ ಬಂದಿಲ್ಲ. ಇದಾರು ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲಹಳ್ಳಿ ಎಳ್ಳುಗುಳಿ ಗ್ರಾಮದಿಂದ ಬಂದಿರೋ ನಾನು, ಬಡ ರೈತನ ಮಗನೇ ನಾನು. ಇವತ್ತು ನಾವು ವ್ಯವಸಾಯ ಮಾಡ್ತೀರಿ, ಟೊಮೆಟೊ ಬೆಳಿತೀರಿ, CMR ಮಂಡಿಗೆ ಹಾಕ್ತೀರಿ. ನಾವು ಈ ಯಾವತ್ತಾರು ಒಂದು ದಿನ ಟೊಮೆಟೊ ಬೆಳೆದಿದ್ರೆ ಅಲ್ಲಿ ನೀರಿಲ್ಲ ಅಂದ್ರೆ ಈ ರೈತರ ಗೋಡು ಏನಂತ ಇವ್ರಿಗೆ ಅರ್ಥ ಆಗ್ತಾ ಇತ್ತು. ಅದಕ್ಕೆ ಬಂಧುಗಳು, ನೀವೆಲ್ಲ ಮನ್ಸು ಮಾಡಿ ಈ ಬಾರಿ ಬದಲಾವಣೆ ಮಾಡಬೇಕು. ಕೆಎಚ್ ಮುನಿಯಪ್ಪ ಹಟಾವೋ, ಕೋಲಾರ ಬಚಾವೋ. ಈ ಮುಖಾಂತರ ನಿಮ್
ಸಂದರ್ಭದಲ್ಲಿ ವಕಾಲತ್ತು ಹಾಕ್ತಾರೆ. ಪಾಪ ಇವರೆಲ್ಲ ಇನ್ನ ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿರೋದು. ಇವ್ರ ಮಗಳು, ಇವ್ರ ಕುಟುಂಬ 1952 3 ದಿವಸಗಳ ಹಿಂದೆ DK Shivakumar ಸಾಹೇಬ್ರನ್ನ ಕರ್ಕೊಂಡ್ ಬರ್ತಾರೆ. DK Shivakumar ಸಾಹೇಬ್ರ ಬಗ್ಗೆ ವಿ ಮುನಿಯಪ್ಪನವ್ರಿಗೆ ಬಹಳ ಗೌರವ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ DK Shivakumar ಸಾಹೇಬರು ಇವತ್ತು ಬಂದು ನೀವು ಮಂತ್ರಿ ಮಾಡ್ತೀರಾ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೇಳಿ, ನಂಬ್ತೀರಾ? ಸಾಧ್ಯ ಅದರಿಂದ ಇವೆಲ್ಲ ಕಬಳಿಸ್ತಕ್ಕಂತ ಕೆಲಸ ಮಾಡ್ತಾರೆ. ಇವತ್ತು ವಿ ಮುನಿಯಪ್ಪನವರ ಒಬ್ಬರ ಒಬ್ಬರ ಹೃದಯ ಇದು ಚಿಂದಿಯಾಗಿಲ್ಲ, ಇವತ್ತು ಹೋಳಾಗಿಲ್ಲ. ಪ್ರತಿಯೊಬ್ಬ ಮುಖಂಡನ, ಪ್ರತಿಯೊಬ್ಬ ಕಾರ್ಯಕರ್ತನ ಹೃದಯ ಇವತ್ತು ಒಡೆದಿದೆ. ಅದನ್ನ ನೀವು ಯಾವತ್ತು ಜೋಡಿಸ್ತೀರಾ ಕೆ.ಎಚ್. ಮುನಿಯಪ್ಪನವರೇ? ದಯವಿಟ್ಟು ಅದಕ್ಕೆ ಉತ್ತರ ಕೊಡಿ, ನೀವು ಅದಕ್ಕೆ ಉತ್ತರ ಕೊಡಿ. ಇದೊಂದೇ ಅಲ್ಲ, ಈಗ ನಿನ್ನೆ ಸಭೆ ಆಯ್ತು ಅಂತ ಕಾಣುತ್ತೆ. ಇಲ್ಲಿ ಇನ್ನೊಂದು ಪಕ್ಷದ ಮುಖಂಡರನ್ನ ಉಪಯೋಗಿಸ್ಕೊಳ್ತೀರಾ, ಅವ್ರ ತಲೆ ಮೇಲೆ ಯಾವಾಗ ಕೈ ಇಡ್ತೀರಾ? ಭಸ್ಮಾಸುರನ್ ಕೈ ಅವ್ರ ತಲೆ ಮೇಲೆ ಯಾವಾಗ ಇಡ್ತೀರಾ? ದಯವಿಟ್ಟು ಕೇಳಿ. ನಾನಿಲ್ಲಿ ವಿ ಮುನಿಯಪ್ಪನವ್ರ ಬಗ್ಗೆ ಮಾತಾಡೋದಲ್ಲ, ಇಲ್ಲ ರವಿ ಅವ್ರ ಬಗ್ಗೆ ಮಾತಾಡೋದಲ್ಲ, ರಾಜಣ್ಣ ಅವ್ರ ಸ್ವಾಭಿಮಾನ, ನಮ್ಮೆಲ್ಲ ಪ್ರತಿಷ್ಠೆ, ನಮ್ಮೆಲ್ಲರ ಭವಿಷ್ಯತ್ತು. 7ನೇ ಇಸ್ವಿಯಲ್ಲಿ ನಮ್ಮ ದೇಶ ವಿಭಜನೆ, ಸ್ವಾತಂತ್ರ್ಯ ಬಂದ ನಂತರ ವಿಭಜನೆ ಆದ ಸಂದರ್ಭದಲ್ಲಿ ಪಾಕಿಸ್ತಾನಕ್ಕೆ ಮುಸ್ಲಿಮರು ಹೋದ್ರು. ಭಾರತದಲ್ಲಿ ನಮ್ಮ ಜಾತ್ಯತೀತ ಸ್ಥಾನದಲ್ಲಿದ್ದಂತ ಹಲವಾರು ದೇವಾಲಯಗಳು, ಸುಮಾರು 400ಕ್ಕಿಂತ ಹೆಚ್ಚು ದೇವಾಲಯಗಳನ್ನ ಮುಚ್ಚಲಾಗಿತ್ತು ಅಂತ ಹೇಳಿ ನನಗೆ ಇವತ್ತು ಓದಿದೆ ಪತ್ರಿಕೆಯಲ್ಲಿ. ಹಲವಾರು ದೇವಾಲಯಗಳು ಮದ್ರಸಗಳಾಗಿ ಪರಿವರ್ತನೆ ಆಗಿದೆ ಅಂತ ಹೇಳಿ. ಈಗ ಇಮ್ರಾನ್ ಖಾನ್ ಅವರು ಒಂದು ದಿಟ್ಟವಾದಂತಹ ತೀರ್ಮಾನ ಮಾಡಿದ್ದಾರೆ. ಯಾಕೆ ಅನ್ನೋದಕ್ಕೆ ಮತ್ತೆ ಮುಂದೆ ಹೇಳ್ತಾ ಹೇಳ್ತೇನೆ. ಏನು ಪುರಾತನವಾದಂತ ಹಿಂದೂ ದೇವಸ್ಥಾನಗಳನ್ನ ಹಿಂದೂಗಳಿಗೆ ಹಸ್ತಾಂತರ ಮಾಡ್ತಕ್ಕಂಥದ್ದಾಗಿದೆ. ಯಾರು ಕಬ್ಜಾ ಮಾಡಿದ್ದಾರೆ ಅದನ್ನ ಬಿಡಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದಕ್ಕೆ ಸರ್ಕಾರದ ಹಣ ಕೊಟ್ಟು ಆ ದೇವಸ್ಥಾನಗಳ ಜೀರ್ಣೋದ್ಧಾರ ಪುನರ್ ಪ್ರಾರಂಭ ಮಾಡುವಂತದ್ದು ಕೂಡ ಇವತ್ತು ಕೈ ಹಾಕಿದ್ದಾರೆ ಅಂತ ಹೇಳಿದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಶಕ್ತಿ, ಆ ಪ್ರಬಲವಾದಂತ ಶಕ್ತಿ ಯಾವುದು ಅಂತಕ್ಕಂಥದ್ದು ನೀವು ಯೋಚನೆ ಮಾಡಿ. ಈಗಾಗಲೇ ಸಿಯಾಲ್ಕೋಟಲ್ಲಿ ಒಂದು ದೇವಸ್ಥಾನ, ಪೇಶಾವರಲ್ಲಿ ಒಂದು ಶಿವನ ದೇವಸ್ಥಾನ, ಸುಮಾರು 150 ವರ್ಷಗಳ ಚರಿತ್ರೆ ಇರ್ತಕ್ಕಂಥ ದೇವಸ್ಥಾನವನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರ ಹಿಂದೆ ನರೇಂದ್ರ ಮೋದಿ ಅವರ ಬಲವಾದ ರಾಜಕೀಯ ಶಕ್ತಿ, ಅವರು ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥ ಅವರ ಪ್ರಭಾವ ಅದಕ್ಕೆ ಕಾರಣ. ಇದೇ ಇಮ್ರಾನ್ ಖಾನ್ ಅವರು 4 ದಿವಸಗಳಿಂದ ಹೇಳಿಕೆ ಕೊಡ್ತಾರೆ, ಮೋದಿ ಅವರು ಮತ್ತೆ ಈ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಕಾರಣ. ಇವತ್ತು ನಾವೆಲ್ಲ ಕೆಟ್ಟೋಗಿದ್ದೇವೆ. ಇಷ್ಟು ವರ್ಷ ಅಣ್ಣ ತಮ್ಮಂತರಾಗಿರ್ಬೇಕಾದಂತ ಪಾಕಿಸ್ತಾನ, ಇಂಡಿಯಾ ತಮ್ಮ ತಮ್ಮ ಸ್ವಾರ್ಥ ರಾಜಕೀಯಕ್ಕೋಸ್ಕರ, ಅದು ಇನ್ ಭಾರತದಲ್ಲಿ ಇರ್ಬೋದು ಇಲ್ಲ ಪಾಕಿಸ್ತಾನದಲ್ಲಿ ಇರ್ಬೋದು, ನಾವು ಜಗಳ ಆಡಿ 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 ಇವತ್ತು ನಾವು ಯಾರು ಉದ್ಧಾರವಾಗಿಲ್ಲ ಅಂತಕ್ಕಂಥದ್ದು. ಒಬ್ಬ ಕ್ರೀಡಾಪಟು, ಒಬ್ಬ ಕ್ರಿಕೆಟ್ ಆಟಗಾರನಾಗಿರ್ತಕ್ಕಂಥ ಇಮ್ರಾನ್ ಖಾನ್ ಅವರಿಗೆ ಇಡೀ ಪ್ರಪಂಚ ಸುತ್ತಿರ್ತಕ್ಕಂಥ ಅನುಭವ ಇವತ್ತು ಅವರು ಒಂದು ಹೆಜ್ಜೆ ಮುಂದೆ ಇಟ್ಟು ಭಾರತದ ಜೊತೆ, ಪ್ರಧಾನಿ ನರೇಂದ್ರ ಮೋದಿ ಅವರ ಜೊತೆ ನಾನು ಜೊತೆಯಾಗಿರ್ತೀನಿ, ನಮ್ಮ ಎರಡು ದೇಶಗಳ ಸಂಬಂಧ ಸುಧಾರಣೆ ಆಗ್ಬೇಕು ಅಂತಕ್ಕಂಥ ಒಂದು ಮಹತ್ವದಂತ ತೀರ್ಮಾನ ಇವತ್ತಾಗಿದೆ. ಆ ವಿಚಾರಕ್ಕೆ ಬರ್ತಾ ಹೇಳ್ತೀನಿ ನಾನು ಇರ್ತಕ್ಕಂಥ ಮುಸ್ಲಿಮಾನ್ ಬಂಧುಗಳಿಗೆ, ಪ್ರಧಾನಮಂತ್ರಿಗಳು ಇವತ್ತು ಉಜ್ವಲ ಯೋಜನೆ ಕೊಟ್ಟರು, ಗ್ಯಾಸ್ ಕೊಡ್ತಕ್ಕಂಥದ್ದು ಉಚಿತವಾಗಿ ಮುಸ್ಲಿಮಾನರಿಗೆ ಕೊಡಬಲ್ಲ ಅಂತ ಹೇಳಿದಾರ. ಬರೋ ಸಾಬ್ ಹಿಂದೂಗಳು ಇವ್ರು ಹಿಂದೂ ಇರ್ಕೊಡಿ ಇವ್ರು ಕೊಡಬೇಡಿ ಅಂತಿಲ್ಲ. ಯಾವುದೇ ಯೋಜನೆ ಇವತ್ತು ನರೇಂದ್ರ ಮೋದಿ ಅವರು ರೂಪಿಸಿರ್ತಕ್ಕಂಥದ್ದು ಈ ಒಂದು ದೇಶದ ಪ್ರತಿಯೊಬ್ಬ ಯಾರು ಅರ್ಹ ಫಲಾನುಭವಿ ಇದ್ದಾರೆ ಅವರೆಲ್ಲರಿಗೂ ಸಲ್ಲಬೇಕು ಅಂತ ಹೇಳಿ ಅವರೊಂದು ದಿಟ್ಟ ಕ್ರಮ ತಗೊಂಡಿದ್ದಾರೆ. ದಯವಿಟ್ಟು ನಾನು ತಮ್ಮೆಲ್ಲರನ್ನು ಕೋರ್ಕೊಳ್ತೇನೆ, ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಯಾರು ಬದಲಾವಣೆ ಮಾಡಕ್ಕಾಗೋದಿಲ್ಲ, ನಾನು ಮಾಡಕ್ಕಾಗಲ್ಲ, ಮತ್ತೊಬ್ಬರು ಯಾರು ಮಾಡಕ್ಕಾಗಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ಕಾಲ ಕಾಲಕ್ಕೆ ತಿದ್ದುಪಡಿ ತರಬಹುದು ವಿನ ಆದ್ರೆ ಮೂಲ ಸಂವಿಧಾನದ ಅಂಶ ಏನಿದೆ ಅದನ್ನು ಯಾರು ಕದಲ್ಸೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಅದರಿಂದ ನಾವು ಹೇಳ್ತಕ್ಕಂಥದ್ದು ನಮ್ಮ ಮುಸ್ಲಿಂ ಬಾಂಧವರಿಗೆ ಹೇಳೋದು, ಕೆಲವರು ರಾಜಕೀಯಕ್ಕೋಸ್ಕರ, ತಮ್ಮ ಬೇಡ ಬೇಯಿಸ್ಕೊಳ್ಳೋದಕ್ಕೋಸ್ಕರ, ತಮ್ಮ ಸ್ವಾರ್ಥ ಕುಟುಂಬ ಏಳಿಗೆಗೋಸ್ಕರ ಮುಸ್ಲಿಮಾನರು ಬಿಜೆಪಿಗೆ ಹಾಕ್ತಾರೋ, ಅಯ್ಯೋ ಮುಸ್ಲಿಮಾನರು ಬಿಜೆಪಿಗೆ ಓಟ್ ಹಾಕ್ತಾರ, ಏನೋ ಬೇರೆ ದೇಶದವರ, ಬೇರೆ ದೇಶದವರ ಹೇಳಿ ನೀವು. ಇವತ್ತು ನಾವು ಯಾವುದೇ ಒಂದು ವ್ಯವಸ್ಥೆ ಒಳಗೆ ಹೋಗ್ಬೇಕು. ಆ ವ್ಯವಸ್ಥೆ ಒಳಗೋದಾಗ ಅವತ್ತು ನಮಗೂ ಗೌರವ ಸಿಗ್ತದೆ ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಒಂದು ಕುಟುಂಬದ ವಿಚಾರ ಮಾತಾಡ್ಬೇಕಾದ್ರೆ ಕುಟುಂಬದ ಏಳಿಗೆ ಅದು ಎಲ್ಲರೂ ಕೈ ಜೋಡಿಸಿ ಕೆಲಸ ಮಾಡ್ಬೇಕು. ನಾನ್ ಕೆಲಸ ಮಾಡಲ್ಲ ಅಂದ್ರೆ ನಿಮ್ಗೆ ಬಿಟ್ಟೇ ಬಿಡ್ತಾರೆ. ಆ ಒಳಗೆ ಹೋದಾಗ ಏನ್ ಪಂಚಾಯತಪ್ಪ ಒತ್ತು ಅಂತಾರ ಧಾನ್ಯ ಮಿಕ್ಷಪೇದೆ. ಅದನ್ನ ನಾನು ಹೇಳೋದು, ಮುಸ್ಲಿಮಾನ್ ಬಾಂಧವರು ಬಿಜೆಪಿ ಅಂದ್ರೆ ಅಯ್ಯೋ ಅಂತ ಭಯ ಬೀಳುವಂತದ್ದು ಅವಶ್ಯಕತೆ ಇಲ್ಲ. ಇವತ್ತು ಸಮಾಜದಲ್ಲಿ ಯಾರು ದೇಶ ಬಿಟ್ಟು ಪಾಕಿಸ್ತಾನಕ್ಕೆ ಹೋಗಿಲ್ಲ. ದಯವಿಟ್ಟು ಯೋಚನೆ ಮಾಡಿ, ಎಲ್ಲ ಇಲ್ಲೇ ಇದ್ದೀವಿ, ಗೌರವ ಬದುಕಿದೀವಿ, ಕೋಮು ಗಲಭೆ.